ಮೊದಲು ನನ್ನ ಹೊಲಕ್ಕೆ ಉಪಯೋಗ ಮಾಡೋ ಸಂಬಂಧ ಬರೀ ಒಂದು ಬೆಡ್ ಇತ್ತು ನಾನು. ಅಲ್ಲಿ 2 ಬೆಡ್ ಅದು 3 ಬೆಡ್ ಅದು. ನಂದು ಎಕರೆಗೆ 15ರಿಂದ 20 ಟನ್ ಇತ್ತು ಸರಾಸರಿ.
ಹ್ಮ್.
15ರಿಂದ 20 ಟನ್ ಬೇಕಾದ್ರೆ ಕುರ್ನ್ಯಾಗ ನೀವು ಯಾರು ಬೇಕಾದ್ರೂ ಆಜು ಬಾಜು ಅಂತ ಕೇಳಿ ನೋಡ್ರಿ.
ಹೌದ್ರಿ.
ನಂದು ಈಗ 60 ವರ್ಷ, ಈ ವರ್ಷ 60-65 ಟನ್ ಬಂದೈತೆ, 70 ಟನ್ ಮಟ್ಟ ಬಂದೈತಿ.
ನೋಡ್ರಿ.
ನಾನು 100 ಟನ್ ಟಾರ್ಗೆಟ್ ಇಟ್ಕೊಂಡೆ, ಆದ್ರೆ 100 ಟನ್ ಟಾರ್ಗೆಟ್ ಟಚ್ ಒಮ್ಮೆ ಆಗಂಗಿಲ್ಲ.
ಹ್ಮ್. ಆಗಂಗಿಲ್ರಿ.
DAP ಮ್ಯಾಗ ಹೋಗಿತಾರ್ರಿ, ಬೆಳೆ ಮ್ಯಾಗ DAP ಹೋಗಿತಾರ್ರಿ, ಪೊಟ್ಯಾಶ್ ಮ್ಯಾಗ ಹೋಗಿತಾರೆ.
ಮ್ಯಾಲ ಹೋಗಿತ್ರಿ. ಒಗಿಬಾರ್ದ್ರಿ.
ಯಾವ್ದು ಗೊಬ್ಬರ ಮಣ್ಣಾಗ ಮಿಕ್ಸ್ ಆಗ ಮಣ್ಣಾಗ ಮಿಕ್ಸ್ ಆಗಲಾರ್ದ ನೀವು ಬಾಯಾಗ ಹಾಕೊಳ್ಳಾರ್ದ ಊಟ ಮಾಡಕ್ ಆಕೈತಿ.
ಆಗ್ಬೇಕ್ರಲ್ಲ ಅದು. ಅದು ನನ್ನ ಪ್ಲೇಸ್ ಇಲ್ರಿ.
ನೀವು ಅನ್ನ ಅಲ್ಲಿ ಪ್ಲೇಟ್ ಅಲ್ಲಿ ದೂರ ಇರ್ತಾರೆ, ನೀವು ಇಲ್ಲಿ ಊಟ ಮಾಡಕ್ ಹೆಂಗ್ ಮಾಡ್ತೀರಿ?
ಹಾಂ, ಹೌದ್ರಿ, ಬಾಯಿಂದ ಊಟ ಮಾಡ್ಬೇಕ್ರಿ.
ಎಸ್ ಎಸ್, ಹಂಗ ಬಾಯಿಂದ ಊಟ ಮಾಡ್ಬೇಕಾದ್ರೆ ಬಾಯಾಗ ಲಾಲ ರಸ ಇರ್ತೈತಿ, ಅದ್ರ ಮಿಕ್ಸ್ ಆಗ್ತೈತಿ.
ಹಾಂ ರೀ.
ಸೈನ್ಸ್ ಐತ್ರಿ.
ಹೌದು.
ಭೂಮಿಯನ್ನು ಸದೃಢ ಮಾಡ್ತಾವ ಅದ್ರ ಸೂಕ್ಷ್ಮಾಣು ಜೀವಿಗಳು.
ಸದೃಢ.
ಆ ಸೂಕ್ಷ್ಮಾಣು ಜೀವಿಗಳಿಗೆ ಏನು ಬೇಕಂದ್ರೆ ತಿನ್ನಾಕ ಆಹಾರ ಬೇಕು. ಅವ ನಿಮ್ ಯೂರಿಯಾ DAP ತಿನ್ನಂಗಿಲ್ಲ. ಅದಕ್ಕೆ ಮೊದಲು ಬೇಸಿಕ್ ನಾವು ತಿಳ್ಕೊಬೇಕು. ಬೇಸಿಕ್ ಏನಪ್ಪಾ ಅಂದ್ರೆ ಭೂಮಿ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಹಾಕೋಬೇಕು. ನಾವ್ ಏನ್ ಮಾಡಿದ್ವಿ, ಆರ್ಗಾನಿಕ್ ಕಾರ್ಬನ್ಗೆ ಲಕ್ಷ ಕೊಡ್ಲಿಲ್ಲ. ಹೊಳ್ಳಿ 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 ಬೆಳಿ ಮಾಡೋದ, ಹೊಳ್ಳಿ ನೀರ್ ಹಾಸೋದ, ರಾಸಾಯನಿಕ ಗೊಬ್ಬರ ಹಾಕೋದ, ಹೆಚ್ಚು ಬೆಳಿ ತಗೊಳ್ಳೋದ, ಮಾರ್ಕೆಟ್ನಾಗ ತಗೊಂಡೋಗಿ ಹೆಚ್ಚು ಲಾಭ ಮಾಡೋದ, ಹೆಚ್ಚು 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 ಬೇಕಾಗುತ್ತೆ. ಆರೋಗ್ಯವಂತ ಮನುಷ್ಯ ಏನ್ ತಿಂದ್ರು ತಬಸ್ತಾನೆ, ಎಷ್ಟು ಕೆಲಸ ಮಾಡ್ರು ಅವ್ನಿಗೆ ಬೇಸರ ಆಗಂಗಿಲ್ಲ.
ಹ್ಮ್. ಹೌದು.
ಮತ್ತೆ ಯಾವುದೇ ರೋಗಗಳು ಅವ್ನಿಗೆ ಬರಂಗಿಲ್ಲ. ಕೊರೋನಾ ಅದು ಇದು ಯಾವುದೋ ಆರೋಗ್ಯವಂತ ಮನುಷ್ಯಾಗ ಬರಂಗಿಲ್ಲ.
ಬರಂಗಿಲ್ಲ.
ಆದ್ರ ಯಾವ ಮನುಷ್ಯ ಹೆಲ್ತ್ ವೀಕ್ ಇರ್ತೈತಿ, ಆರೋಗ್ಯ ಸರಿ ಇರಂಗಿಲ್ಲ, ಅವ್ನಿಗೆ ಒಂದ್ ಸ್ವಲ್ಪ ತಂಪು ಗಾಳಿ ಬೀಸಿದ್ರು ಸಕಟ್ ಅವ್ನಿಗೆ ರೋಗ ಬರ್ತಾವ.
ಹೌದು.
ಹಂಗ ಭೂಮಿಯನ್ನು ಸದೃಢ ನಾವು ಮಾಡ್ಕೊಳ್ಳೋ ಮಟ್ಟ ನಾವು ಆ ಭೂಮಿಯಿಂದ ಏನು ನಿರೀಕ್ಷೆ ಮಾಡಕ್ ಆಗಂಗಿಲ್ಲ. ಸಗಣ ಹಾಕೋದ್ರಿ, ಸಗಣ ನೀವು ಎಷ್ಟು ಪ್ಯೂರ್ ಹಾಕ್ತೀರಿ ಅಷ್ಟು ಫಾಸ್ಟ್ ತಯಾರಾಗ್ತೈತಿ.
ಹ್ಮ್.
ಬ್ಯಾಸಿಗೆ ದಿವಸ ಸ್ವಲ್ಪ ಹೆಚ್ಚ ಇದಾಗ್ತೈತ್ರಿ ಉಳ್ಕೆ ಟೈಮ್ದಾಗ. ಶಂಕೇಶ್ವರದಿಂದ ಸುಮಾರು ಒಂದ್ 8 ಕಿಲೋಮೀಟರ್ ಮೇಲೆ ಆಲೂರ್ ಅಂತ ಒಂದು ಊರು ಬರ್ತದ, ಅಲ್ಲಿ ಯೂನಿಟ್ ಅದ. ಇದು ನಮ್ದು ವಿವೇಕಾನಂದ ಆರ್ಗಾನಿಕ್ಸ್ ಅಂತೇಳಿ, Swami Vivekananda urban cooperative bank ಅಂತ ಚೇರ್ಮನ್ ನಾವು. ಕಳೆದ ಒಂದು ವರ್ಷದಿಂದ ಈ ಯೂನಿಟನ್ನು ಆರಂಭ ಮಾಡಿದ್ದೀವಿ. ಜನಸಾಮಾನ್ಯರಿಗೆ, ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ನಾವು ಆರಂಭ ಮಾಡಿದ್ದೀವಿ. ಈಗ ಚೆನ್ನಾಗಿ ನಡೆದಿದೆ. ಪ್ರತಿ ತಿಂಗಳ ಸುಮಾರು 20ರಿಂದ 25 ಟನ್ ನಮ್ಮದು ಪ್ರೊಡಕ್ಷನ್ ಬರಾಕ್ತದೆ.
ಹೌದು ರೀ. ಇದು ಕೃಷಿಯೊಳಗೆ ಎಷ್ಟು ಮಹತ್ವ ಪಡ್ಕೊಂಡೈತೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೈತ್ರಿ ಸರ್?
ನೋಡ್ರಿ, ಇತ್ತೀಚಿನ ದಿನಗಳಲ್ಲಿ ನಾವು ಕೃಷಿಯಲ್ಲಿ ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಭೂಮಿಯಲ್ಲಿರ್ತಕ್ಕಂಥ ನಮ್ಮ ಆರ್ಗಾನಿಕ್ ಕಾರ್ಬನದ ಕೊರತೆ ಇರ್ಬೋದು, ಭೂಮಿಯ pHನ ವೇರಿಯೇಷನ್ ಅಂತ ಕರೀತಾರೆ, pH ಹೆಚ್ಚು ಕಡಿಮೆ ಆಗ್ತಿರೋದು.
ಹ್ಮ್.
ನಾವು ಭೂಮಿಗೆ ಇತ್ತೀಚಿನ ದಿನಗಳಲ್ಲಿ ಅತಿಯಾದ ನೀರನ್ನು ಬಳಸ್ತಾ ಇದ್ದೇವೆ ಮತ್ತು ಅತಿಯಾದ ರಾಸಾಯನಿಕಗಳನ್ನ ಬಳಸ್ತಾ ಇದ್ದೇವೆ.
ರಾಸಾಯನಿಕ.
ಯಾವುದೋ ಒಂದು ವಸ್ತು ಅತಿ ಆತಂದ್ರೆ ಅದು ಹಾನಿಕಾರಕ ಇದ್ದೇ ಇರ್ತದೆ, ವಿಷ ಆಗ್ತದೆ.
ಹೌದು, ಅಮೃತ ಕೂಡ ವಿಷ ಆಗ್ತೈತ್ರಿ.
ನಾರ್ಮಲ್ ಆಗಿ ನಾವು ನೀರನ್ನು ಎಷ್ಟು ಬಳಸಬೇಕು ಅಷ್ಟು ಬಳಸಂಗಿಲ್ಲ.
ಇಲ್ರಿ, ಹನಿ ನೀರಾವರಿ ಅಳವಡ್ಸಂಗಿಲ್ಲ.
ಮನ್ಯಾಗ ಬೋರ್ ಐತಿ, ಸಿಕ್ಕಾಪಟ್ಟೆ ಅನುಕೂಲ ಐತಿ ತಿಳ್ಕೊಂಡು ಎಷ್ಟು ಬೇಕಾದ್ರೆ ನೀರು ಹಾಕಿಬಿಡ್ತೀವಿ.
ಹೊಳಿ ನೀರು ಐತೆ ಅಂತ ಹೇಳಿ ಚಾಲು ಮಾಡಿಬಿಡೋದು.
ಎಸ್ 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 ಆಮೇಲೆ ರಾಸಾಯನಿಕಗಳನ್ನು ಕೂಡ 16-17 ಪೋಷಕಾಂಶಗಳು ಬೆಳೆಗೆ ಬೇಕು. ಏನ್ ಬಳಸ್ತೀವೋ ಆ ರಾಸಾಯನಿಕ ಅಂಗಡಿ ಅವ್ರು ಏನ್ ಕೊಡ್ತಾರ ಅದನ್ನ ಬಳಸ್ತೀವಿ ಹೊರತಾಗಿ ಭೂಮಿಗೆ ನಮಗೆ ಏನು ಅವಶ್ಯಕತೆ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ರಿ.
ಈಗ ನಾವು ಈ ಎರೆಹುಳ ಗೊಬ್ಬರನ ಯಾಕೆ ಬಳಸ್ಬೇಕಂದ್ರ, ರಾಸಾಯನಿಕ ಗೊಬ್ಬರ ಮತ್ತು ಎರೆಹುಳ ಗೊಬ್ಬರಗಳ ನಡುವೆ ಏನ ಅಂತರ ಅಂದ್ರ, ಈ ಎರೆಹುಳ ಗೊಬ್ಬರ ಅಥವಾ ಈ ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕಾಂಪೋಸ್ಟ್ ಗೊಬ್ಬರ, ಇವು ಭೂಮಿಯನ್ನು ಸುಧಾರಿಸ್ತಾವ, ಭೂಮಿಯನ್ನ ಸದೃಢ ಮಾಡುವಂತ ಕೆಲಸ ಇವು ಮಾಡ್ತಾವ.
ಸುಧಾರಿಸ್ತಾವ. ಬೆಳೆಗೆ ಬೇಕಾಗಿರುವ 16 ಪೋಷಕಾಂಶಗಳನ್ನೆಲ್ಲ ಒದಗಿಸುವಂತ ಶಕ್ತಿ.
ಆ ಪೋಷಕಾಂಶಗಳನ್ನು ಕೊಡ್ತಾವು, ಅದ್ರ ಜೊತೆಗೆ ಭೂಮಿಯನ್ನು ಸದೃಢ ಮಾಡ್ತಾವು.
ಸದೃಢ.
ಈಗ ಒಂದು ಉದಾಹರಣೆ, ಒಬ್ಬ ಆರೋಗ್ಯವಂತ ಮನುಷ್ಯ ಏನ್ ತಿಂದ್ರೂ ತಬಸ್ತಾನೆ, ಎಷ್ಟು ಕೆಲಸ ಮಾಡ್ರು ಅವ್ನಿಗೆ ಬೇಸರ ಆಗಂಗಿಲ್ಲ, ಮತ್ತೆ ಯಾವುದೇ ರೋಗಗಳು ಅವ್ನಿಗೆ ಬರಂಗಿಲ್ಲ, ಕರೋನಾ ಅದು ಇದು ಯಾವುದೋ ಆರೋಗ್ಯವಂತ ಮನುಷ್ಯಾಗ ಬರಂಗಿಲ್ಲ.
ಹ್ಮ್. ಹೌದು. ಬರಂಗಿಲ್ಲ.
ಆದ್ರ ಯಾವ ಮನುಷ್ಯ ಹೆಲ್ತ್ ವೀಕ್ ಇರ್ತೈತಿ, ಆರೋಗ್ಯ ಸರಿ ಇರಂಗಿಲ್ಲ, ಅವ್ನಿಗೆ ಒಂದ್ ಸ್ವಲ್ಪ ತಂಪು ಗಾಳಿ ಬೀಸಿದ್ರು ಸಕಟ್ ಅವ್ನಿಗೆ ರೋಗ ಬರ್ತಾವ.
ಹೌದು.
ಹಂಗ ಭೂಮಿಯನ್ನು ಸದೃಢ ನಾವು ಮಾಡ್ಕೊಳ್ಳೋ ಮಟ್ಟ ನಾವು ಆ ಭೂಮಿಯಿಂದ ಏನು ನಿರೀಕ್ಷೆ ಮಾಡಕ್ ಆಗಂಗಿಲ್ಲ. ಸಾಮಾನ್ಯವಾಗಿ ಎರೆಹುಳು ಗೊಬ್ಬರ ಏನ್ ಮಾಡ್ತೈತಪ್ಪ ಅಂದ್ರ ಭೂಮಿಯ ಆರ್ಗಾನಿಕ್ ಕಾರ್ಬನ್ ಹೆಚ್ಚು ಮಾಡ್ತೈತಿ.
ಹೆಚ್ಚು ಮಾಡು.
ಭೂಮಿಯ ಆರ್ಗಾನಿಕ್ ಕಾರ್ಬನ್ ಜರ ಜಾಸ್ತಿ ಆತಂದ್ರೆ ನಮ್ಮ ಆರ್ಗಾನಿಕ್ ಕಾರ್ಬನ್ ಮೊದಲ 2% 3% ಇತ್ತು, 1% ಜಾಸ್ತಿ ಇತ್ತು.
ಹ್ಮ್.
ಇತ್ತೀಚೆಗೆ ನಾವು ಅದನ್ನ ಮಾಪ್ ಮಾಡಿ ನೋಡ್ರೆ ಅರ್ಧ ಪರ್ಸೆಂಟು, 1.4, 1.3 ಬಂದಿದೆ.
ಹ್ಮ್.
ಯಾಕೆ ಹಿಂಗಾತಪ್ಪ ಅಂದ್ರ ನಾವ್ ಏನ್ ಮಾಡಿದ್ವಿ, ಆರ್ಗಾನಿಕ್ ಕಾರ್ಬನ್ಗೆ ಲಕ್ಷ ಕೊಡ್ಲಿಲ್ಲ. ಹೊಳ್ಳಿ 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 ಬೆಳಿ ಮಾಡೋದ, ಹೊಳ್ಳಿ ನೀರ್ ಹಾಸೋದ, ರಾಸಾಯನಿಕ ಗೊಬ್ಬರ ಹಾಕೋದ, ಹೆಚ್ಚು ಬೆಳಿ ತಗೊಳ್ಳೋದ, ಮಾರ್ಕೆಟ್ನಾಗ ತಗೊಂಡೋಗಿ ಹೆಚ್ಚು ಲಾಭ ಮಾಡೋದ, ಹೆಚ್ಚು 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 ಬೇಕಾಗತ್ತೆ ನಮಗ.
ಹಾಂ.
ಅದ್ರ ಜೊತೆಗೆ ಹೆಚ್ಚು ಹೆಚ್ಚು ಜೊತೆಗೆ ನಾವ್ ಏನ್ ಮಾಡ್ಬೇಕಾರೆ ಭೂಮಿಯ ಸದೃಢತೆ, ಭೂಮಿಯ ಆರೋಗ್ಯದ ಬಗ್ಗೆ ನಾವು ಕಾಳಜಿ ಮಾಡೋದು.
ಕಾಳಜಿ ಮಾಡೋದು ಮೇನ್.
ಭೂಮಿಯ ಆರೋಗ್ಯವನ್ನು ಮೊದಲು ಸುಧಾರಿಸ್ರಿ, ಆಮೇಲೆ ಭೂಮಿ ತಾನ ನೀವೇನ ಕೊಟ್ಟರು ಅದನ್ನ ತಗೊಂಡ ಬೆಳೆಗಳಿಗೆ ಕೊಡ್ತೈತಿ. ಈಗ ಭೂಮಿಯಾಗ ಕೋಟಿ ಕೋಟಿ ಸೂಕ್ಷ್ಮ ಜೀವಿಗಳು ಇರ್ತಾವ. ಆ ಸೂಕ್ಷ್ಮ ಜೀವಿಗಳು ಏನ್ ಕೆಲಸ ಮಾಡ್ತಾವ ಅಂದ್ರೆ ನೀವು ಕೊಟ್ಟಿರೋ ಗೊಬ್ಬರವನ್ನು ಬೇರುಗಳಿಗೆ ಕೊಡ್ತಾವ.
ಹ್ಮ್.
ಆ ಬೇರಿನಿಂದ ಆ ತಪ್ಪಲ್ಕ್ ಹೋಗಿ ಅಲ್ಲಿ ಆಹಾರ ತಯಾರಿಕೆ ಆಗಿ ಒಂದು ಒಂದು ವ್ಯವಸ್ಥೆ ಐತಿ. ಒಂದು ಗೊಬ್ಬರ ಒಂದು ಆಹಾರವಾಗಿ ಪರಿವರ್ತನೆ ಆಗ್ಬೇಕಾದ್ರೆ ಒಂದು ವ್ಯವಸ್ಥೆ ಐತಿ. ಆ ವ್ಯವಸ್ಥೆಗೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪಾ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು. ಆ ಸೂಕ್ಷ್ಮಾಣು ಜೀವಿಗಳಿಗೆ ಏನು ಬೇಕಂದ್ರೆ ತಿನ್ನಾಕ ಆಹಾರ ಬೇಕು. ಅವ ನಿಮ್ ಯೂರಿಯಾ DAP ತಿನ್ನಂಗಿಲ್ಲ.
ಇಲ್ಲ.
ಅವೇನ್ ತಿಂತಾವ್ರಿ? ಆರ್ಗ್ಯಾನಿಕ್ ಕಾರ್ಬನ್ಗಳನ್ನು ತಿಂತಾವ, ದೊಲಾರನೆ ಕೊಟ್ಟಿಗೆ ಗೊಬ್ಬರ ತಿಂತಾವು, ಸಣ್ಣ ಬಡ್ಡಿ ತಿಂತಾವು, ಎರೆಹುಳು ಗೊಬ್ಬರ ತಿಂತಾವು, ಈ ವಿವಿಧ ಹಿಂಡಿಗಳನ್ನ ತಿಂತಾವು. ಅವನ್ನ ಹೆಚ್ಚು ಹೆಚ್ಚು ನೀವು ಕೊಟ್ಟಿದ್ರೆ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಹೆಚ್ಚಾಗ್ತೈತಿ. ಸೂಕ್ಷ್ಮ ಜೀವಿಗಳ ಸಂಖ್ಯೆ ಹೆಚ್ಚಾತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಇರ್ಬೋದು ಅಥವಾ ಸಾವಯವ ಗೊಬ್ಬರ ಇರ್ಬೋದು, ಅದನ್ನ ಬೆಳೆಗಳಿಗೆ ಸಮರ್ಪಕವಾಗಿ ಉಪಯೋಗ ಮಾಡಕ್ಕೆ ಅನುಕೂಲ ಆಗ್ತೈತಿ. ಅದಕ್ಕೆ ಮೊದಲು ಬೇಸಿಕ್ ನಾವು ತಿಳ್ಕೊಬೇಕು. ಬೇಸಿಕ್ ಏನಪ್ಪಾ ಅಂದ್ರೆ ಭೂಮಿ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಹಾಕೋಬೇಕು, ಮತ್ತೆ ಮಿತವಾದ ರಾಸಾಯನಿಕ ಗೊಬ್ಬರ ಮತ್ತೆ ಮಿತವಾದ ನೀರನ್ನು ಬಳಸ್ಬೇಕು.
ಹ್ಮ್.
ಆದ್ರೆ ಅದೇ ಯಶಸ್ಸಿನ ಗುಟ್ಟು ರೈತರಿಗೆ.
ಈಗ ರೈತರಿಗೆ ಇಂಥ ಒಂದು ಮಾಹಿತಿ ಕೊರತೆ ಇದ್ದ ಕಾರಣದಿಂದ ಅವರಿಗೆ ಸಾಕಷ್ಟು ಇಳುವರಿ ಬರನಿಲ್ಲ, ಭೂಮಿ ಕೆಡ್ಸ್ಕೊಳ್ಳೋದಾರು.
ಹೌದು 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 ಹೌದು. ನೋಡ್ರಿ, ನಾವು ಸಾಮಾನ್ಯವಾಗಿ ರೈತರ ನಾವು ಇನ್ನೊಬ್ರ ಮೇಲೆ ಅವಲಂಬಿತ ಇದ್ದೇವೆ.
ಹಾ.
ನಾವು ರಾಸಾಯನಿಕ ಅಂಗಡಿ ಅವ್ರಿಗೆ ಹೇಳ್ದಂಗೆ ಕೇಳ್ತೀವಿ, ಹಾಗೆ ಕೇಳ್ಕೊತ ಹೋಗಿಬಿಡೋದು, ಬುದ್ಧಿ ಉಪಯೋಗ ಮಾಡಂಗಿಲ್ಲ.
ಯಾರು ಹೇಳ್ತಾರ ಹಂಗೆ ಕೇಳೋದು, ನಮ್ಮ ಸ್ವಂತ ಬುದ್ಧಿ ಉಪಯೋಗ ಕಡಿಮೆ ಮಾಡೋದು.
ನಾವು ಒಂದ್ ಏನ್ ಮಾಡ್ಬೇಕು, ಇಂಥದ್ದು ಒಂದು ಎರೆಹುಳು ಗೊಬ್ಬರ ಯಾರು ಹೇಳ್ರಿ ತಿಳ್ಕೊರಿ ನೀವು, ನನ್ನ ಮಾತು ನಂಬಾರ್ದು ನೀವು.
ಹ್ಮ್. ಹ್ಮ್.
ನೀವೇನ್ ಮಾಡ್ಬೇಕು, ಒಂದ್ 10 ಸಾಲಿಗಟ್ಟ ಇದು ಹಾಕಿ ನೋಡ್ಬೇಕು.
ಟ್ರೈ ಮಾಡಿ ನೋಡ್ಬೇಕ್ರಿ.
ಎಸ್, ಟ್ರೈ ಮಾಡ್ಬೇಕು. ಒಂದ್ 10-12 ಸಾಲಿಗೆ ಇದ್ದು ಹಾಕಿ ನೋಡೋದು, ಇನ್ನೊಂದು 10-12 ಸಾಲಿಗೆ ನೀವು ರಾಸಾಯನಿಕ ಗೊಬ್ಬರ ಹಾಕಿ ನೋಡೋದು, ಏನ್ ಬದಲಾವಣೆ ಆತು?
ಹ್ಮ್. ಹ್ಮ್.
ಇವೆಲ್ಲ ತಕ್ಷಣ ರಿಸಲ್ಟ್ ಕೊಡುವಂತ ವಸ್ತುಗಳು ಅಲ್ರಿ ಇವಕ್ಕೆ.
ಹೌದ್ರಿ, ಟೈಮ್ ತಗೋತೈತ್ರಿ ಇದು.
ಟೈಮ್ ತಗೋತೈತಿ. ಈಗ ನೀವು ಇವತ್ತೊಂದು ಪ್ರಯೋಗ ಮಾಡಕ್ ಚಾಲೂ ಮಾಡಿದ್ರೆ ನೆಕ್ಸ್ಟ್ ಇಯರ್ ನಿಮ್ದು ಆರ್ಗಾನಿಕ್ ಕಾರ್ಬನ್ 0.4 0.5 ಆಗ್ತೈತಿ, ಅವತ್ತು 0.6 ಆಯ್ತು, 0.7 ಪಾಯಿಂಟ್, ಒಂದೊಂದು ಪಾಯಿಂಟ್ ಜಾಸ್ತಿ ಆಯ್ತು.
ಒಂದು ವರ್ಷ ಹೋಗು ಜಾಸ್ತಿ ಆಗ್ತೈತಿ. ಹ್ಮ್.
ಒಂದ್ಸಲ ನೀವು 7-8 ಪಾಯಿಂಟ್ ಬಂದ್ರಿ ತಿಳ್ಕೊರಿ ನೀವು, ಅವಾಗ ನೀವು ನಿಜವಾದ ರೈತರ.
ಹೌದು. ಹ್ಮ್.
ಅವಾಗ ನೀವು ಏನ್ ಬೆಳೆ ಮಾಡ್ರು ಸಕಟ್ ಪಾಸ್, ನೀವು ನೀರ್ ಕೊರತೆ ಆದ್ರೂ ಸಕಟ್ ಬೆಳೆ ಸಂಪಾದಿಸ್ಬೋದು.
ಹಾ, ಆಗ್ತೈತಿ.
ತಿಳಿತಿಲ್ಲ? ಅದಕ್ಕೆ ನಾವು ಮೊದಲು ಮೂಲ ಬೇಸಿಕ್ ನಾವು ತಿಳ್ಕೊಬೇಕು.
ಒಟ್ಟು ರಾಸಾಯನಿಕಕ್ಕೂ ಈ ಎರೆಗೊಬ್ಬರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ.
ರಾಸಾಯನಿಕ ಗೊಬ್ಬರಕ್ಕೆ ಮತ್ತು ಎರೆಹುಳ ಗೊಬ್ಬರಕ್ಕೆ ಏನು ವ್ಯತ್ಯಾಸ ಒಂದೇ ಸೆಂಟೆನ್ಸ್ ಹೇಳ್ತೇನೆ.
ಹಾಂ.
ರಾಸಾಯನಿಕ ಗೊಬ್ಬರ ಇವತ್ತಿನ ಬೆಳೆಗಳಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡ್ತದೆ.
ಹಾಂ.
ಇವತ್ತು ರಾಸಾಯನಿಕ, ಇವತ್ತು ನಮ್ಮ ಬೆಳೆ ನಾವು ಬಿತ್ತಿದೆವು, ಈ ಬೆಳೆ 3 ತಿಂಗಳ ಆಯುಷ್ಯ.
ಹಾಂ.
ಈ 3 ತಿಂಗಳದಾಗ ಅದಕ್ಕೆ ಎಷ್ಟು ಏನೇನು ಬೇಕು ಅದನ್ನೆಲ್ಲ ಕೊಡೋದು ರಾಸಾಯನಿಕ ಗೊಬ್ಬರ.
ಹಾಂ.
ಇದು ಶಾಶ್ವತ ಭೂಮಿ ಸದೃಢ ಮಾಡೋದು ಇದ್ರ ಕೆಲಸ.
ಶಾಶ್ವತ.
ಅದಕ್ಕೆ ಇದು ಭೂಮಿ ಸದೃಢ ಮಾಡ್ತೈತಿ, ಭೂಮಿ ಸ್ಟ್ರಾಂಗ್ ಆಗ್ತೈತಿ.
ಹಾಂ.
ಒಂದ್ಸಲ ಭೂಮಿ ಸ್ಟ್ರಾಂಗ್ ಆಗ್ತಿಲ್ರಿ, ಅದ್ರ ಮುಂದೆ ನೀವು ಏನ ನೀವು ಬೆಳೆದೋದ್ರು ಅದಕ್ಕೆ ಬೆಳೆಗೆ ರೋಗ ಬರಂಗಿಲ್ಲ. ಸದೃಢ ಮನುಷ್ಯ ಇದ್ರೆ ಹೆಂಗ್ ರೋಗ ಬರಂಗಿಲ್ಲ, ಹಂಗೆ ಭೂಮಿ ಸದೃಢ ಇದ್ರೆ ರೋಗ ಬರಂಗಿಲ್ಲ. ರಾಸಾಯನಿಕ ಗೊಬ್ಬರದ ಏನ್ ಕೆಲಸ ಅಂದ್ರೆ ಇವತ್ತು ನೈಟ್ರೋಜನ್ ಎಷ್ಟು ಬೇಕು, ಈ ಬೆಳೆಗೆ ಎಷ್ಟು ಕೆಜಿ ನೈಟ್ರೋಜನ್ ಬೇಕು, ಒಂದು ಚೀಲ ಯೂರಿಯಾ ಕೊಟ್ರೆ ಆ ನೈಟ್ರೋಜನ್ ಬರ್ತೈತಿ.
ಹ್ಞೂ.
DAP phosphorus ಸಂಬಂಧ DAP ಕೊಡಬೇಕು, ಪೊಟ್ಯಾಷಿಯಂ ಪೊಟ್ಯಾಶ್ ಕೊಡಬೇಕು, ಕ್ಯಾಲ್ಸಿಯಂ ಕೊಡಬೇಕು, ಮ್ಯಾಗ್ನೀಷಿಯಂ ಕೊಡಬೇಕು, ಸಲ್ಫರ್ ಕೊಡಬೇಕು, ಜಿಂಕ್ ಕೊಡಬೇಕು, ಬೋರಾನ್ ಕೊಡಬೇಕು, ಮಾಲಿಬ್ಡಿನಮ್ ಕೊಡಬೇಕು, ಇವನ್ನೆಲ್ಲ ಕೊಡ್ಬೇಕು.
ಭಾಳಷ್ಟು ಅದಾವ.
17 ಪೋಷಕಾಂಶಗಳನ್ನು ಕೊಡ್ಬೇಕು. ರಾಸಾಯನಿಕ ಮುಖಾಂತರ ಕೊಡ್ರಿ ನೀವು, ನಾ ಬೇಡ ಅನ್ನಂಗಿಲ್ಲ.
ಹ್ಞೂ.
ಆದ್ರೆ ಈ ರಾಸಾಯನಿಕಗಳು ಕೆಲಸ ಮಾಡ್ಬೇಕಾದ್ರೆ ಭೂಮಿ ಸದೃಢ ಇರ್ಬೇಕು.
ಇದು ಮೊದಲು ಭೂಮಿ ಸದೃಢ ಇರ್ಬೇಕು, ಇಂಥ ಗೊಬ್ಬರದ ಅಂಶ ಆರ್ಗ್ಯಾನಿಕ್ ಕಾರ್ಬನ ಭೂಮಿಯಲ್ಲಿ ಇರ್ಬೇಕು.
ಎಸ್ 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 ನೀವು ಕೊಟ್ಟಿಗೆ ಗೊಬ್ಬರ ಹಾಕಿ ರಾಸಾಯನಿಕ ಗೊಬ್ಬರ ಹಾಕಿ ನೋಡ್ರಿ, ಹಂಗ ರಾಸಾಯನಿಕ ಗೊಬ್ಬರ ಹಾಕಿ ನೋಡ್ರಿ, ನೀವು ಭೂಮಿಯಾಗ ಎಷ್ಟು ಫರ್ಕ್ ನೋಡಿ ಬರ್ತದೆ.
ಹಾಂ. ಒಂದ ಕೈ ಬಡಿದ್ರೆ ಚಪ್ಪಾಳೆ ಆಗಂಗಿಲ್ಲ ರೀ, ಎರಡು ಕೈ ಬಡಿ.
ಎಸ್ ಎಸ್ ಆಮೇಲೆ ಇವು ಕೊಟ್ಟಿಗೆ ಗೊಬ್ಬರಕ್ಕೆ ಇದಕ್ಕೆ ಈ ಎರೆಹುಳ ಗೊಬ್ಬರಕ್ಕೆ ಏನಂತಂದ್ರೆ ರೀ, ಕೊಟ್ಟಿಗೆ ಗೊಬ್ಬರದಾಗ ಈ nitrogen, phosphorus, calcium, magnesium, sulphur ಈ ಥರ ಏನು ಪೋಷಕಾಂಶಗಳು ಇವು ಕಡಿಮೆ ಪ್ರಮಾಣದಾಗ ಇರ್ತಾವೆ ಕೊಟ್ಟಿಗೆ ಗೊಬ್ಬರದಾಗ.
ಹ್ಞೂ.
ಅದಕ್ಕೆ 5 ಪಟ್ಟು ಹೆಚ್ಚು ಪ್ರಮಾಣದಾಗ ಇದು ಇರ್ತಾವೆ. ಈ ಏನೇ ಇದು ಎರೆಹುಳದ ಹೊಟ್ಟೆಯಾಗಿಂದ ದಾಟಿ ಬಂದಂಥ ಗೊಬ್ಬರ ಇದು.
ಗೊಬ್ಬರ ಇದು.
ಎರೆಹುಳ ಹೊಟ್ಟೆಗಿಂದ ದಾಟಿ ಬಂದಂಥ ಗೊಬ್ಬರದಾಗ ಏನಿರ್ತೈತಿ, ಅದ್ರಾಗ ದೇವರೊಂದು ಶಕ್ತಿ ಕೊಡಿದ ಎಲ್ಲ ಪೋಷಕಾಂಶಗಳನ್ನು ತಗೊಂಡು ಹೊರಗೆ ಬರ್ತೈತೆ ಅದು.
ಹ್ಞೂ.
ನಾರ್ಮಲ್ ಕೊಟ್ಟಿಗೆ ಗೊಬ್ಬರಕ್ಕಿಂತ 5 ಪಟ್ಟು ಇದನ್ನ ಹೆಚ್ಚಿರ್ತೈತಿ. ಮತ್ತೆ ಇನ್ನೊಂದು ಹೇಳ್ತೇನೆ ನಿಮ್ಗೆ, ಎಲ್ಲರೂ ಎರೆಹುಳ ಗೊಬ್ಬರ ಬಳಸಬೇಕಂತ ಹಿಂಗೂ ಪ್ರಚಾರ ಮಾಡೋದು ಬೇಡ ನಾವು.
1 ಟನ್. ಹ್ಞೂ.
ಯಾರಿಗೆ ಕೊಟ್ಟಿಗೆ ಗೊಬ್ಬರ ಅವೈಲೇಬಲ್ ಇಲ್ಲ ಅಂಥವ್ರು ಇದನ್ನ ತಗೋರಿ.
ಹಾಂ, ಅಂಥವ್ರು ಮಾಡ್ಬೋದು.
ಅಲ್ಲಿ ನಿಮ್ಗೆ 5 ಟ್ರಿಪ್ ನಿಮ್ಗೆ ಕೊಟ್ಟಿಗೆ ಗೊಬ್ಬರ ಬೇಕು.
ಹ್ಞೂ.
ಈಗ ಒಂದು ಟ್ರಿಪ್ ಕೊಟ್ಟಿಗೆ ಗೊಬ್ಬರ ಕೆಟ್ಟ ಬೀಳ್ತೈತಿ, 3-3.5 ಸಾವಿರ ರೂಪಾಯಿ ಗೊಬ್ಬರ ಕೊಡಬೇಕು. ಆಮೇಲೆ ಟ್ರಾನ್ಸ್ಫರು ಅದು ಇದು ಎಲ್ಲ ಕರೆಕ್ಟ್, ಡೀಸೆಲ್ ಡ್ರೈವರ್ ಪಗಾರ ಎಲ್ಲ ಕೊಟ್ಟು 4-4.5 ಸಾವಿರ ಬೀಳ್ತೈತಿ.
ಲೇಬರ್ ಚಾರ್ಜು ಎಲ್ಲ. ಹ್ಞೂ.
ಒಂದು ಕೊಟ್ಟಿಗೆ ಗೊಬ್ಬರ 20 ಚೀಲ ಇದನ್ನ ಹಾಕೋದ, ಒಂದು ಗಾಡಿ ನೀವು ಗೊಬ್ಬರ ಹಾಕೋದು ಎರಡು ಅಷ್ಟು ತಿಳಿತಿಲ್ಲ. ಇದಕ್ಕೆ 20 ಚೀಲಕ್ಕೆ 6,000 ರೂಪಾಯಿ ಬೀಳ್ತೈತಿ.
ಇದು 20 ಚೀಲಕ್ಕೆ 6,000 ಬೀಳ್ತೈತಿ ಆದ್ರೆ.
6,000 ಬೀಳ್ತೈತಿ. ಅದಕ್ಕೆ 4-4.5 ಸಾವಿರ ರೂಪಾಯಿ ಬೀಳ್ತೈತಿ ಕೊಟ್ಟಿಗೆ ಗೊಬ್ಬರಕ್ಕೆ. ನಿಮ್ಮ ಕಡೆ ಕೊಟ್ಟಿಗೆ ಗೊಬ್ಬರ ಇದ್ರೆ ಅದನ್ನ ಹಾಕ್ರಿ, ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದ್ರೆ ಇದನ್ನ ಯೂಸ್ ಮಾಡ್ರಿ.
ಹ್ಞೂ. ಇದನ್ನ ಯೂಸ್ ಮಾಡು.
ನೀವು ಒಂದು ಎಕರೆಗೆ ಒಂದು 20 ಚೀಲ ವರ್ಷ, ಹರಗುತ್ನಾಗ ಒಂದು 20 ಚೀಲ, ಲವಣಿಗೆ ಒಂದು 20 ಚೀಲ ಹಾಕೋತ ಹೋಗ್ಬಿಡ್ರಿ.
ಹ್ಞೂ.
4 ವರ್ಷ ಆದ ನಂತರ ನೀವು ಭೂಮಿ ಚೇಂಜ್ ಆಗ್ತೈತಿ. ಆಮೇಲೆ ನೀವು ಅವಾಗ ನೀವು ಎಕರೆಗೆ 20 60 ಟನ 70 ಟನ 80 ಟನ ನೀವು ಗಳಿಸ್ ಮಾಡ್ಬೋದು ಅಷ್ಟ.
ಇದನ್ನ ಯಾವ ಎಷ್ಟು ಪ್ರಮಾಣದಾಗ ಬಳಸ್ಬೋದು ರೀ? ಈ ಕೊಟ್ಟಿಗೆ ಗೊಬ್ಬರ ಒಂದು 10 ಟನ್ನು, ಇದು ಎಷ್ಟು ಟನ್?
2 ಟನ್ 2 ಟನ್ 2 ಟನ್ನಿಗೆ ಸಮ ಸಮ ಆಗ್ತದೆ.
2 ಟನ್. ಅಂದ್ರೆ ಒಂದು 10 ಟನ್ನಿಗೆ 2 ಟನ್ ಸಮಾನ ನಿಮ್ಮ ಲೆಕ್ಕಲೆ.
ಮುಂದೆ ಕೊಟ್ಟಿಗೆ ಗೊಬ್ಬರ ನೀವು ಹೆಂಗ ರೀತಿ ಅದನ್ನು ಇದನ್ನು ಅದೇ ರೀತಿ ಬಳಸ್ಬೇಕು.
ಹಾಂ.
ಬಳಸುವಂತ ವಿಧಾನ ಹೇಳ್ತೀನಿ ನಿಮ್ಗೆ. ಈಗ ನೀವು ಕಾಯಿಪಲ್ಲೆ ಅದು ಮಾಡೋದಿರಪ್ಪ ಅಂದ್ರೆ ತಳಗೊಬ್ಬರ ಅಥವಾ ಒಂದು 10 ಚೀಲ ಹಾಕ್ಬೇಕು ಬಡ್ಡ್ಯಾಗ ತಳಗೊಬ್ಬರ.
ಈ ಎರೆಗೊಬ್ಬರ.
ಹಚ್ಚಕ್ಕಿಂತ ಕುಣಿಗೊಬ್ಬರ ಮಾಡೋದು, ಇಲ್ಲೇ ಹಚ್ತಿಲ್ಲ ನೀವು ಟೊಮೆಟೊ ಹಚ್ಚೋದಿರಲ್ಲ, ಕುಣಿಗೊಬ್ಬರಕ್ಕೆ ಒಂದು 10 ಚೀಲ ಹಾಕೋದು.
ಹಾಂ ಹಾಂ ಹಾಂ.
ಟೊಮೆಟೊ ಲವಣಿ ಕೂತ್ ನಂತರ ರೀ ಅದು ಸುತ್ತಮುತ್ತ ಒಂದು 10 ಚೀಲ ಹಾಕೋದು, ಸ್ವಲ್ಪ ಹಾಕೋದು.
ಹ್ಞೂ ಹ್ಞೂ
ಆಮೇಲೆ ಹೂವು ಅದು ಬಿಡುತ್ತಾಗ ಮತ್ತೊಂದು ಸ್ವಲ್ಪ ರೌಂಡ್ ಹಾಕೋದು. ಯಾಕಂದ್ರೆ ನೀವು ಏನು ಮಾಡ್ತೀರಿ ರೈತರ, ಎಲ್ಲಿ ನೀವು ಟೊಮೆಟೊ ಹಚ್ಚಿರ್ತಿರಲ್ಲ ಬೇರೆ ಅಲ್ಲೇ ಇರಂಗಿಲ್ಲ,
ಹ್ಞೂ.
ಸ್ಪ್ರೆಡ್ ಆಗ್ತಾವ್ರಿ.
ಬೆಳ್ಕೋತ ಹೋಗ್ತಾವ. ಹೆಂಗ್ ಬೇರುಗಳು ಮುಂದೆ ಬೀಳ್ತಾವಲ್ಲ, ನಿಮ್ಗೆ ಗೊಬ್ಬರ ಹಿಂದೆ ಉಳಿತು, ನಿಮ್ ಬೇರು ಮುಂದೆ ಹೋದು, ಅಲ್ಲಿ ಗೊಬ್ಬರ ಅವೈಲೇಬಲ್ ಇಲ್ಲ, ಅಲ್ಲಿ ಎಲ್ಲೇ ತಗೋಬೇಕಾದ.
ಇದು ಗಿಡ ಹಾಂ, ಉಳಿತು. ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಸುತ್ತಮುತ್ತ ಜಾಸ್ತಿ ಒಂದ್ 3 ಸಲ ಹಿಂಗ ಹಾಕ್ಬೇಕು.
ಹಾಂ, ಗಿಡ ದೊಡ್ಡದಾದಂಗೆ ಆದಂಗೆ ನಾವು ಹಿಂದೆ ಹೋಗ್ಬೇಕು.
ಎಸ್ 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 ಮತ್ತೆ ನೀವು ಕಬ್ಬಿಗೆ ಉಪಯೋಗ ಮಾಡಕತ್ತೀರಿ ತಿಳ್ಕೊರಿ. ನೀವು ಲಾವಣಿ ಮಾಡೋತ್ನ್ಯಾಗ ಈ ಸಾಲಿನಾಗ ಇದನ್ನ ಹಾಕ್ರಿ.
ಹ್ಞೂ ಹ್ಞೂ
ಅದ್ರಾಗ ಮತ್ತೆ ಏನ್ ಮಾಡ್ರಿ, single super phosphate, DAP, urea, potash.
ಈ ರಾಸಾಯನಿಕದ ಜೊತೆ ಮಿಶ್ರಣ ಮಾಡ್ಬೋದು.
Yes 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 ಏನ್ ತಪ್ಪಿಲ್ಲ, ಇದು ಒಂದ್ ರೀತಿ ಗೊಬ್ಬರ.
ಹ್ಞೂ
ಇಲ್ಲಿ ಸೂಕ್ಷ್ಮ ಜೀವಿಗಳು, ಇಲ್ಲಿ ಸಣ್ಣ ಎರೆಹುಳು ಗೊಬ್ಬರ ತತ್ತಿರ್ತಾವ ಇದ್ರಾಗಿನು, ಅವು ನಿಮ್ ಹೊಲ್ದಾಗ ಹೆಚ್ಚಾಗ್ಬೇಕಾದ್ರೆ ನೀವು ಅಲ್ಲಿ ಕಸ ಇರ್ಬೇಕು.
ಹ್ಞೂ
ಅವಕ್ ತಿನ್ನಾಕ ಏನ್ರಿ ತ್ಯಾಜ್ಯಗಳು ಇರ್ಬೇಕು.
ಹ್ಞೂ ತ್ಯಾಜ್ಯ, ಕೃಷಿ ತ್ಯಾಜ್ಯ ಬೇಕು.
ತ್ಯಾಜ್ಯಗಳು ಇದ್ರೆ ಅವು ತಿಂದು ಬದುಕ್ತಾವ.
ಹ್ಞೂ, ಇರ್ಬೇಕು. ಹ್ಞೂ
ನೀವು ರಾಸಾಯನಿಕ ಗೊಬ್ಬರ ಹಾಕ್ಲಾರ್ದ ಎರೆಹುಳು ಗೊಬ್ಬರ ಅಷ್ಟ ಉಪಯೋಗ ಮಾಡಿದ್ರಂದ್ರೆ ನಿಮ್ ಇಳುವರಿ ತಕ್ಷಣ ಜಂಪ್ ಆಗಂಗಿಲ್ಲ.
ಹ್ಞೂ
ಇದನ್ನ ಉಪಯೋಗ ಮಾಡಿ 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 ನಿಮ್ ಭೂಮಿ ಸದೃಢ ಆದಂದ್ರೆ ಅವಾಗ ನೀವು ರಾಸಾಯನಿಕ ಕಂಪ್ಲೀಟ್ ಬಿಡ್ಬೋದು.
ಹೌದು,
ಈಗ ಆರಂಭದಾಗ ರಾಸಾಯನಿಕ ಕಂಪ್ಲೀಟ್ ಬಿಡಾಕ್ ಬರಂಗಿಲ್ಲ.
ಬರಂಗಿಲ್ಲ ರೀ.
ಅದಕ್ಕೆ ನೀವೇನ್ ಮಾಡ್ರಿ, ಲವಣಿ ಟೈಮ್ದಾಗ ಒಂದ್ಸಲ ಹಾಕ್ರಿ, ಆಮೇಲೆ ಹರಗುತ್ನಾಗ ಒಂದ್ಸಲ ಹಾಕ್ರಿ.
ಹ್ಞೂ ಹ್ಞೂ ಎರಡು ಟೈಮ್ ಹಾಕ್ರ.
ಯಾವ್ದೋ ಗೊಬ್ಬರ ಹಾಕ್ರಿ. ರೈತರು ವಿಚಾರ ಮಾಡ್ಬೇಕು, ರೈತರು ಎಲ್ಲಿ ತಪ್ಪಾಗಲ್ಲ. ಎಷ್ಟೋ ಜನ ನೋಡಿದ ನಾನು DAP ಮ್ಯಾಗ ಹೋಗಿತಾರ್ರಿ, ಬೆಳೆ ಮ್ಯಾಗ DAP ಹೋಗಿತಾರ್ರಿ, ಪೊಟ್ಯಾಶ್ ಮ್ಯಾಗ ಹೋಗಿತಾರ.
ಹ್ಞೂ, ಮ್ಯಾಲ ಹೋಗಿ. ಹ್ಞೂ, ಒಗಿಬಾರ್ದು ರೀ,
ಯಾವ್ದೋ ಗೊಬ್ಬರ ಮಣ್ಣಾಗ ಮಿಕ್ಸ್ ಆಗ, ಮಣ್ಣಾಗ ಮಿಕ್ಸ್ ಆಗ್ಲಾರ್ದ ನೀವು ಬಾಯಾಗ ಹಾಕೊಳ್ಳಾರ್ದ ಊಟ ಮಾಡಕ್ ಆಕತಿ.
ಆಗ್ಬೇಕಲ್ಲ ಅದು. ಅದು ನನ್ನ ಪ್ಲೇಸ್ ಇಲ್ರಿ.
ನೀವು ಅನ್ನ ಅಲ್ಲಿ ಪ್ಲೇಟ್ ಅಲ್ಲಿ ದೂರ ಇರ್ತಾರೆ, ನೀವು ಇಲ್ಲಿ ಊಟ ಮಾಡಂದ್ರೆ ಹೆಂಗ್ ಮಾಡ್ತೀರಿ?
ಹಾಂ, ಹೌದು ರೀ, ಬಾಯಿಂದ ಊಟ ಮಾಡ್ಬೇಕು ರೀ.
ಎಸ್ ಎಸ್ ಹಂಗ ಬಾಯಿಂದ ಊಟ ಮಾಡ್ಬೇಕಾದ್ರೆ ಬಾಯಾಗ ಲಾಲ ರಸ ಇರ್ತೈತಿ, ಅದ್ರ ಮಿಕ್ಸ್ ಆಗ್ತೈತಿ.
ಹಾಂ,
ಸೈನ್ಸ್ ಐತ್ರಿ, ಕಂಪ್ಲೀಟ್ ಸೈನ್ಸ್.
ಹೌದು ರೀ,
ಹಂಗ ಇದು ಭೂಮಿಯಾಗ ಕೆಲಸ ಮಾಡ್ಬೇಕಾದ್ರೆ ಇದು ಮಣ್ಣಾಗ ಮಿಕ್ಸ್ ಆಗ್ಬೇಕು.
ಮಿಕ್ಸ್ ಆಗ್ಬೇಕು, ಮಣ್ಣು ಗೊಬ್ಬರ ಮಿಕ್ಸ್ ಆಗ್ಬೇಕು.
ಮಣ್ಣಾಗ ಮಿಕ್ಸ್ ಆಗುವಂತ ವ್ಯವಸ್ಥೆ ಇರೋದು ಯಾವಾಗ ಅಂದ್ರೆ ಲವಣಿ ಮಾಡೋತ್ನಾಗ ಹರಗುತ್ತೆ.
ಹರಗುತ್ತೆ, ಎರಡೇ ಟೈಮ್ ಸಿಗ್ತೈತಿ ರೀ.
ಯಾವ ಟೈಮ್ದಾಗ ಇದನ್ನ ಉಪಯೋಗ ಮಾಡ್ರಿ. ಯೂರಿಯಾ ಮಾಡೋದ್ರ ಸಕಟ್ ನೀರು ಹಾಸಿದ ನಂತರ ಯೂರಿಯಾ ಮ್ಯಾಗ ಹೋಗಿ ಯಾವ ಭೂಮ್ಯಾಗ ಹಿಂಗತಾವಲ್ಲ ಅವನು ನೀವೇನ್ ಮಾಡ್ರಿ, ನೀವು ನೀರು ಹಾಸಿದ ನಂತರ ಹಾಕ್ರಿ ಒಂದ್ 2-3 ಮ್ಯಾಗ್ನೀಸಿಯಂ ಸಲ್ಫೇಟ್ ಆಗಲಿ ಯೂರಿಯಾ ಆಗಲಿ.
ನೀರಾಗ ವಾಟರ್ ಸಾಯಿಲ್ ನೀರಾಗ ಕರಗುವಂಥವು ಹಾಕ್ಬೋದು ರೀ.
ಎಸ್ ಎಸ್ ಎಸ್
ಈ ಫಾಸ್ಫರಸ್ ಹೆಂಗೆ ಕರಗೋದ್ರಿ, ಅದು ಮ್ಯಾಲ ಹಾಕಿದ್ರೆ ಉಪಯೋಗ ಇಲ್ಲ ರೀ. ಅದು
DAP ಅಂತ ನೋಡ್ರಿ, ಎಲ್ಲಿ ಇರ್ತೈತಿ ಅಲ್ಲಿ ಕೂತಿರ್ತೈತೆ ಅದು. ನೀವು ಎಲ್ಲಿ ಇಟ್ಟಿರಿ ಅಲ್ಲಿ ಕೂತಿರ್ತೈತೆ, ಅದನ್ನ ಮಣ್ಣಾಗ ಮಿಕ್ಸ್ ಮಾಡ್ಬೇಕು.
ಮ್ಯಾಲ ಹಾಕಿ ಬೇರಿನ ಈ ರೂಟ್ ಜೋನ್ಗೆ ಹೋಗೋ ಹೊತ್ತು ಮುಟ್ಬೇಕ್ರಿ ಅದು.
ಅದಕ್ಕೆ ಎಸ್ ಎಸ್ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ನೀವು ಇದನ್ನು ಮಿಕ್ಸ್ ಮಾಡ್ರಿ, ಏನ್ ತಪ್ಪಲ್ಲ. ಭಾಳ ಮಂದಿಗೆ ಸಾವಯವ ಗೊಬ್ಬರ ಅಂತ ರಸಾಯನದಾಗ ಕೂಡಿಸಬಾರ್ದು, ಏನ್ ಸಂಬಂಧ ಇಲ್ಲ.
ಇಲ್ರಿ.
ನಿಮ್ಮ ಭೂಮಿಯಾಗ ಎರೆಹುಳುಗಳು ಹುಟ್ಟಬೇಕಂದ್ರ ನೀವು ಸಗಣಿ ಗೊಬ್ಬರ, ಈ ಎರೆಹುಳು ಗೊಬ್ಬರ ಭಾಳ ದಿವಸ ಯೂಸ್ ಮಾಡ್ಕೋತ ಹೋಗ್ಬೇಕು. ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡೋದು ಕಡಿಮೆ ಮಾಡ್ಕೋತ ಹೋಗ್ಬೇಕು.
ಹೌದ್ರಿ.
ಹೆಂಗ್ ಹೆಂಗ್ ಭೂಮಿ ತಾಕತ್ತಾಗ್ತೈತಿ ಹಂಗ ನೀವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದು ಕಡಿಮೆ ಮಾಡಿ, ಕಡಿಮೆ ಮಾಡ್ಕೋತ ಹೋಗ್ರಿ.
ಹ್ಞೂ,
ಒಂದ್ 7-8 ವರ್ಷ ಆದ ನಂತರ ಅವಾಗ ನೀವು ಭೂಮಿಯಾಗ ಆರ್ಗಾನಿಕ್ ಕಾರ್ಬನ್ 2% 3% ಅವಾಗ ನೀವು ರಾಸಾಯನಿಕ ಗೊಬ್ಬರ ಜೀರೋ ಮಾಡ್ಬೋದು.
ಜೀರೋ ಮಾಡ್ಬೋದು. ಈಗ ಎಷ್ಟೇ ಮಾಡ್ರೂ ಸ್ವಲ್ಪ ಒಂದು ಒಂದು 20% ಆದ್ರೂ ನಾವು ಯೂಸ್ ಮಾಡ್ಬೇಕು.
ಎಸ್ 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 ರಾಸಾಯನಿಕ ಗೊಬ್ಬರಗಳ ಇವತ್ತಿನ ತಾತ್ಪೂರ್ತಿಕ ಏನು ಅವಶ್ಯಕತೆ ಐತಿ ಅದನ್ನ ಅವ ಪೂರೈಕೆ ಮಾಡ್ತಾವ.
ಮಾಡ್ತಾರೆ.
ಇದನ್ನ ಲಾಂಗ್ ಟರ್ಮ್ ಯೂಸ್ ಭೂಮಿ ಸದೃಢ ಆಗಬೇಕು, ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಆಗಬೇಕು, ಭೂಮಿ pH maintain ಆಗಬೇಕು, ಭೂಮಿಯಾಗ EC maintain ಆಗಬೇಕು ಅಂದ್ರೆ ಇದನ್ನ ನೀವು ಸತತವಾಗಿ ಬಳಸ್ಕೋತ ಹೋಗ್ಬೇಕು.
ಹೌದ್ರಿ.
ಈ ಬೇಸಿಕ್ಗಳು ಸರಿಯಾಗಿ ಅರ್ಥ ಮಾಡ್ಕೊಂಡು ಒಕ್ಕಲ್ತನ ಮಾಡಿದ್ರೆ ಒಕ್ಕಲ್ತನ ಉಳಿತೈತಿ. ಇಲ್ಲಾಂದ್ರೆ ಏನಾಕೈತಿ, ಸಿಕ್ಕಾಪಟ್ಟೆ ಖರ್ಚು ಮಾಡೋದು. ಈಗ ನೋಡ್ರಿ, ರಾಸಾಯನಿಕ ಗೊಬ್ಬರ ಎಷ್ಟು ಹಾಕ್ತೀವಿ ನಾವು, ಎಷ್ಟು ಫಂಗಿಸೈಡ್, ಎಷ್ಟು ಪೆಸ್ಟಿಸೈಡ್, ಎಷ್ಟು ಹರ್ಬಿಸೈಡ್, ಇವೆಲ್ಲ ಹಾಕಿ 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 ನಾವೇನ್ ಮಾಡ್ತೇವು, ಭೂಮಿಯಾಗ ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲ, ಅಲ್ಲಿ ಬೆಳೆ ಮಾಡ್ತೇವು, ಅದು ರೋಗಕ್ಕೆ ತುತ್ತಾಗ್ತೈತಿ, ಅದಕ್ಕೆ ನಾವೇನು ಔಷಧ ಹೊಡಿತೀವಿ, ಅದು ಮತ್ತು ಕಂಟ್ರೋಲ್ ಬರಂಗಿಲ್ಲ, ಮತ್ತೊಂದು ಔಷಧ ಹೊಡಿತೀವಿ, ಸ್ಟ್ರಾಂಗ್ ಔಷಧ ಹೊಡಿತೀವಿ.
ಔಷಧ ಬಿಡಿ.
ಭೂಮಿಯಾಗ ರೀ ಸೂಕ್ಷ್ಮ ಜೀವಿಗಳು ಎರಡು ನಮೂನಿ ಇರ್ತಾವ.
ಹ್ಞೂ
ಒಂದು ಕೀಟ ಸಸ್ಯವನ್ನು ತಿಂದು ಬರ್ತೈತಿ, ಇನ್ನೊಂದು ಕೀಟ ಐತೆ ಆ ಸಸ್ಯವನ್ನ ಬೆಳೆ ಹಾಳು ಮಾಡೋದು ತಿಂದು ಬದುಕೋದು ಇನ್ನೊಂದು ಕೀಟ ಇರ್ತೈತಿ.
ಹ್ಞೂ ಹ್ಞೂ
ನಾವು ರಾಸಾಯನಿಕ ಹೊಡಿದ್ರೆ ಎರಡು ಸತ್ತು ಹೋಗ್ತಾವ.
ಇರಲಿ ಇರಲಿ. ಹ್ಞೂ, ಶತ್ರು ಕೀಟ ಮಿತ್ರ ಕೀಟ ಎರಡು.
ನಮಗೆ ರೈತರ ಮಿತ್ರರು ಸಾಯ್ತ, ಎಸ್, ಎರಡು ಎರಡು ಹೋಗ್ತಾವ. ಇವನ್ನೆಲ್ಲ ಸ್ಟಡಿ ಮಾಡ್ಕೊಂಡು ಒಕ್ಕಲ್ತನ ಅದಕ್ಕೆ ಬೇಸಿಕ್ ಅಂದ್ರೆ ಹೇಳಿ, ನನಗೆ ಗೊತ್ತಿದ್ದ ಅನುಭವ ಹೇಳ್ತೇನೆ ರೀ. ನಾನು ಒಂದು 10 ವರ್ಷದಿಂದ ಒಕ್ಕಲ್ತನ ಮಾಡ್ತೇನೆ. ಈಗ ಲಾಸ್ಟ್ ಒಂದು 2-3 ವರ್ಷದಿಂದ ನಾವು ಈ ಆರ್ಗ್ಯಾನಿಕ್ ನಾವು ಎರೆಹುಳು ಗೊಬ್ಬರ ಉಪಯೋಗ ಮಾಡ್ತೀವಿ. ಮೊದಲು ನನ್ನ ಹೊಲಕ್ಕೆ ಉಪಯೋಗ ಮಾಡೋ ಸಂಬಂಧ ಬರೀ ಒಂದು ಬೆಡ್ ಇತ್ತು ನಾನು, ಅಲ್ಲಿ 2 ಬೆಡ್ ಅದು 3 ಬೆಡ್ ಅದು. ನಂದು ಎಕರೆಗೆ 15ರಿಂದ 20 ಟನ್ ಇತ್ತು ಸರಾಸರಿ. 15ರಿಂದ 20 ಟನ್ ಬೇಕಾದ್ರೆ ಕುರ್ನ್ಯಾಗ ನೀವು ಯಾರು ಬೇಕಾದ್ರೆ ಆಜು ಬಾಜು ಕೇಳಿ ನೋಡ್ರಿ.
ಹೌದ್ರಿ.
ನಂದು ಈಗ 60 ವರ್ಷ, ಈ ವರ್ಷ 60-65 ಟನ್ ಬಂದೈತಿ, 70 ಟನ್ ಮಟ್ಟ ಬಂದೈತಿ.
ನೋಡ್ರಿ,
ನಾನು 100 ಟನ್ ಟಾರ್ಗೆಟ್ ಇಟ್ಕೊಂಡೆ, ಆದ್ರೆ 100 ಟನ್ ಟಾರ್ಗೆಟ್ ಟಚ್ ಒಮ್ಮೆ ಆಗಂಗಿಲ್ಲ.
ಆಗಂಗಿಲ್ರಿ, ಹಂತ ಹಂತವಾಗಿ
15-20ರಿಂದ ವರ್ಷ ನಾವು 40 ಹೋದ್ವಿ, 50 ಹೋದ್ವಿ, 60 ಹೋದ್ವಿ. ನಮ್ಮ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಆಗೋದು ಹಾದಂಗ.
ಒಂದು 5 10 5 10 ಹೆಚ್ಚು ಮಾಡ್ಕೊತ ಹೋಗೋದ್ರಿ.
ಎಸ್ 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 ನಾವು ಭೂಮಿ ಮೇಲೆ ಸದೃಢ ಮಾಡ್ಕೋಬೇಕು. ಅವಾಗ ಭೂಮಿಗೆ ನಾವು ಏನ ಕೊಟ್ಟರು ತಗೋತೈತಿ, ಬೆಳೆ ಕೊಡ್ತೈತಿ. ಅವಾಗ ನಮ್ದು ನೋಡ್ರಿ, ಭೂಮಿ ಒಂದ್ಸಲ ಸದೃಢ ಆತಂದ್ರ ನಿಮ್ದು ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತೈತಿ.
ಹೌದ್ರಿ, ಖರ್ಚು ಕಡಿಮೆ ಆಗ್ಬೇಕು, ಇಳುವರಿ ಜಾಸ್ತಿ.
ರಾಸಾಯನಿಕ ಗೊಬ್ಬರ, ಎಸ್, ರಾಸಾಯನಿಕ ಗೊಬ್ಬರ, ಫಂಗಿಸೈಡ, ಪೆಸ್ಟಿಸೈಡ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತೈತಿ. ಅವಾಗ ಆಟೋಮೆಟಿಕ್ ನಮ್ಗೆ ಇನ್ಕಮ್ ಜಾಸ್ತಿ ಆಗ್ತೈತಿ. ನಮ್ದು ಏನಾಗಾಯ್ತು ಗೊತ್ತಿಲ್ಲ, ಎಕರೆಕ 30 ಟನ್ ಕಬ್ಬು ಇಳುವರಿ ಅಂದ್ರೆ 90,000 ರೂಪಾಯಿ ಬತ್ತು, 3,000 ರೂಪಾಯಿ ಹಿಡಿದ್ರು ಸಕಟ ಖರ್ಚು 45,000 ರೂಪಾಯಿ.
ಹಾಂ, ಬತ್ರಿ.
ಗೊತ್ತಾಗಂಗಿಲ್ಲ. 12 ತಿಂಗಳ ಮಟ್ಟ ನೀವು ಒಂದ್ ತಿಂಗಳ ಒಂದ್ ತೊಡ್ತಾಡಿ ತೊಡ್ತಾಡಿ ಲೇಬರ್ ಅದ ಪೆಸ್ಟಿಸೈಡ್ ಫಂಗಿಸೈಡ್ ಆ ಏರಿಯಾ ಈ ಎಲ್ಲ ಹಾಕೋತ ಹೋಗಿರ್ತೀರಿ, ಗೊತ್ತಾಗಂಗಿಲ್ಲ.
ಖರ್ಚು ತೆಗದ್ರಂದ್ರ ಅಲ್ಲಿ
ಎಲ್ಲ ತೆಗೆದ್ರೆ ನಿಮ್ಗೆ ಗೊತ್ತಾಕತಿ ನಿಮ್ದು 20 to 30% saving ಐತಿ.
ಹಾಂ,
ಈ ರಿವರ್ಸ್ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ 20-30% ಖರ್ಚಾಗ್ಬೇಕು, 70%.
ಅದ್ರ ಸಾವಯವ ಮಾಡ್ರನ ನಾವು ಉಳಿತೇವೆ ಅನ್ನೋದು ಒಂದು ಜನರಿಗೆ ಗೊತ್ತಾಗ್ಬೇಕು, ರೈತರಿಗೆ.
ಎಸ್ ಎಸ್ ಇನ್ನೊಂದ್ರಿ, ನಮ್ಮ ಸ್ವಾರ್ಥ ಬಿಡುನು, ರೈತರಿಗೆ ಉಪಯೋಗ ಆಕತಿ, ಭೂಮಿ ಸ್ಟ್ರಾಂಗ್ ಆಗ್ತೈತಿ, ಇದನ್ನ ಬಿಡುನು.
ಹಾಂ
ಇನ್ನೊಂದು ವಿಷಯ ಹೇಳ್ತೇನೆ ನಿಮ್ಗೆ, ಜನರ ಆರೋಗ್ಯದ ಗತಿ ಏನು,
ಹಾಂ, ಆರೋಗ್ಯದ ಮೇಲೆ ಪರಿಣಾಮ ಐತಿ.
ಜನರ ಆರೋಗ್ಯದ ಬಗ್ಗೆ ಏನು. ಈಗ ಇವತ್ತು ನಮ್ಮ ಹುಡುಗರು 30 ಹುಡುಗರಿಗೆ ಶುಗರ್ ಬರ ಆಯ್ತು, BP ಬರ ಆಯ್ತು, 13-12 ವರ್ಷ ಹುಡುಗರು ದೊಡ್ಡವರಾಗ ಹಾಕತ್ತಾರ ಹೆಣ್ಮಕ್ಳು.
BP sugar. ಹಾಂ,
ಯಾಕೆ ಹಿಂಗೆಲ್ಲ ಆಗಾಕತೈತಿ, ಹಂಗ ಯಾಕೆ ನಮ್ಮ ಆರೋಗ್ಯದ ಮಟ್ಟ ಖುಷಿ ಐತಿ ಅಂದ್ರ, ಎಸ್ ಎಸ್
ಇದೆಲ್ಲ ರಾಸಾಯನಿಕದ ಆರೋಗ್ಯ ಈ ಆಹಾರ ಪದ್ಧತಿ ಚೇಂಜ್ ಆಗೈತ್ರಿ.
ಯೂರಿಯಾ ನಾವು ಹಾಕ್ತಿರಲ್ಲ, ಮಳೆಯಾಗದ ಇಂಗಿ ಬೋರ್ ಮುಖಾಂತರ ಹೊಳಿ ಮುಖಾಂತರ ನಮ್ಗೆ ಯೂರಿಯಾ ವಾಪಸ್ ನಾವು ಕುಡಿತೀವಿ ನೀರಿನಾಗ.
ಈಗ
ಪ್ರತಿಯೊಂದು ರಾಸಾಯನಿಕ ವಸ್ತುಗಳನ್ನ ವಾಪಸ್ ನಾವು ಕುಡ್ತೀವಿ. ಯಾಕಂದ್ರೆ ಅದು ಭೂಮಿಯಾಗ ಹಿಂಗೆ ಬಾಯಿಗಳಿಗೆ ಬರ್ತೈತಿ, ಬೋರಿಗೆ ಬರ್ತೈತಿ.
ಹೌದ್ರಿ, ರೊಟೇಷನ್ ಆಗೋದ್ರಲ್ಲ.
ಆಮೇಲೆ ನಾವು ಫಂಗಿಸೈಡ್ ಪೆಸ್ಟಿಸೈಡ್ ಹೊಡಿತೀವಿ, ಅವು ಸಕಟ್ ಹಿಂಗಿರ್ತಾವು. ಬದಲಾವಣೆ ಆಗ್ಬೇಕು, ಎಲ್ಲರೂ ವಿಚಾರ ಮಾಡ್ಬೇಕು.
ಇನ್ನೂ ಮಾತಾಡಕ್ ಹೋದ್ರ ಭಾಳಷ್ಟು ಐತ್ರಿ ಇದ. ಇಷ್ಟೋ ತನಕ ನಮ್ಮ ರೈತರಿಗೆಲ್ಲ ಒಂದು ಸಂದೇಶ ಕೊಟ್ರಿ, ಒಳ್ಳೆಯದಾಯ್ತು.
ಬರ್ರಿ, ನಮ್ಮ ಯೂನಿಟ್ಗೆ ಬಂದ್ರಿ, ಭೇಟಿ ಆದ್ರಿ, ನೋಡ್ರಿ ಎಲ್ಲ ಇದ್ರ ಬಗ್ಗೆ ನಾಲ್ಕು ಜನರಿಗೆ ಮುಟ್ಟುವಂತ ಸಂದೇಶಗಳನ್ನ ಕಳಿಸಿ ನಿಮ್ಮಂತವ್ರು ಹೆಚ್ಚು ಜನ ಮುಂದೆ ಬರ್ಬೇಕು.
ಹಾ, ಹೌದ್ರಿ.
ಇಷ್ಟು ಜನರಿಗೆ ನಾಲೆಜ್ ಮುಖಾಂತರ ಇವತ್ತ 20 ವರ್ಷ ಇದ್ದ ಪರಿಸ್ಥಿತಿ ಇವತ್ತಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾ ಬಂದಿತ್ತು, ಅದ್ರ ಮುಖಾಂತರ ನಾವ್ ಏನ್ ಮಾಡೋದು, ಸೋಷಿಯಲ್ ಮೀಡಿಯಾ ನಾವು ಏನ್ಕಂದ್ರೆ ನೋಡತ್ತೇವ, ಅದ್ರ ಬದಲಿ ಇದನ್ನ ನೋಡ್ರಿ, ಇಂಥ ಬೇಸಿಕ್ ತಿಳ್ಕೊರಿ.
ಹಾ ಹಾ, ಇಂಥದ್ದು ನೋಡೋದು ಜನ ಕಡಿಮೆ ರೀ.
ಜಗತ್ತಿಗೆ ಅನ್ನ ಹಾಕುವಂತ ವಿದ್ಯೆ ಬಗ್ಗೆ ಸೋಷಿಯಲ್ ಮೀಡಿಯಾದಾಗ ಜಾಸ್ತಿ ಬರ್ಬೇಕು.
ಬರ್ಬೇಕ್ರಿ.
ಅವಾಗ ಜನರಿಗೆ ಅನುಕೂಲ ಆಗ್ತೈತಿ. ಜನರು ಬುದ್ಧಿವಂತರಾದ್ರ ಅವ್ರು ನಮ್ಮ ಆರೋಗ್ಯನೂ ಉಳಿತೈತಿ, ದೇಶ ಉಳಿತೈತಿ.
ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು ಸರ್.